Also give you some respite today.
Belagavi Asif Seth ಜೊತೆ ಮಾತುಕತೆಯನ್ನು ಮಾಡಿದ್ದಾರೆ ಸುರ್ಜೇವಾಲಾ. ಕ್ಷೇತ್ರದ ಸಾಧನೆ ಬಗ್ಗೆ ಕೆಲವಷ್ಟು ಪ್ರಶ್ನೆಗಳನ್ನು ಕೇಳಿದ್ದಾರೆ. 2 ವರ್ಷಗಳಲ್ಲಿ ಮಾಡಿದ ಕಾಮಗಾರಿಗಳ ಬಗ್ಗೆ ಪ್ರಸ್ತಾಪವನ್ನು ಮಾಡಿದ್ದಾರೆ. ಗ್ಯಾರಂಟಿಗಳ ಅನುಷ್ಠಾನ ಹೇಗಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಕ್ಷೇತ್ರದಲ್ಲಿ ಸಂಪೂರ್ಣ ಅನುಷ್ಠಾನ ಮಾಡಿದ್ದೇವೆ ಅಂತ ಹೇಳಿ ಆಸಿಫ್ ಸೇಠ್ ಹೇಳ್ಕೊಂಡಿದ್ದಾರೆ. ಬಡವರಿಗೆ ಅನುಕೂಲ ಆಗಿದೆ ಗ್ಯಾರಂಟಿಗಳಿಂದ. ಅನುದಾನದ ಕೊರತೆ ಬಗ್ಗೆಯೂ ಕೂಡ ಕೆಲವಷ್ಟು ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರು ಚೆನ್ನಾಗಿ ಅನುದಾನ ಕೊಡ್ತಾ ಇದ್ದಾರೆ ಅಂತ ಹೇಳಿ ಹೇಳಿದ್ದಾರಂತೆ. ಆದರೆ ಜನರಿಂದ ಬಹಳಷ್ಟು ಸಮಸ್ಯೆ ಪರಿಹಾರಕ್ಕೆ ಬೇಡಿಕೆ ಇದೆ ಅಂತ ಹೇಳಿದ್ದಾರಂತೆ. ಜನ ಪದೇ ಪದೇ ಬರ್ತಾರೆ, ಕೆಲವು ಅನುದಾನಗಳ ಬಗ್ಗೆ ಕೇಳ್ತಾರೆ. ಅನುದಾನ ಕೇಳುವಂಥ ಸಂದರ್ಭದಲ್ಲಿ ನಮ್ಮ ಸರ್ಕಾರ ಕೊಡುವ ನಿಟ್ಟಿನಲ್ಲಿ ಆಗ್ತಾ ಇಲ್ಲ ಅಂತ ಹೇಳಿ, ಅನುದಾನ ಸಿಕ್ಕರೆ ಒಳ್ಳೆಯದಾಗುತ್ತೆ ಅಂತ ಹೇಳಿ ಸೇಠ್ ಹೇಳ್ತಾ ಇದ್ದಾರಂತೆ. ಸೇಠ್ ಭೇಟಿಯಾಗಿದ್ದಾರೆ, ಸುರ್ಜೇವಾಲಾ ಜೊತೆ ಚರ್ಚೆ ಮಾಡಿದ್ದಾರೆ. ಸುರ್ಜೇವಾಲಾ ಪ್ರತಿಯೊಬ್ಬ ಶಾಸಕರನ್ನು ಕರೆದು ಕೂರಿಸಿ ಮಾತನಾಡಿಸಿ ಅವರ ಇಡೀ ಕ್ಷೇತ್ರದ ಸಮಸ್ಯೆಗಳನ್ನು ಕೇಳೋಕ್ಕಾಗೋದಿಲ್ಲ, ಇಡೀ ಕ್ಷೇತ್ರದ ಹಳ್ಳಿ ಹಳ್ಳಿಗಳ ಸಮಸ್ಯೆಯನ್ನು ಕೇಳೋಕ್ಕಾಗೋದಿಲ್ಲ. ಬಟ್ ಆ ಹಳ್ಳಿಗಳ ಸಮಸ್ಯೆಯನ್ನು ಈಡೇರಿಸುವಲ್ಲಿ ನೀವು ಯಶಸ್ವಿಯಾಗಿದ್ದೀರಾ? ಸರ್ಕಾರ ಅನುದಾನ ಕೊಡುವಲ್ಲಿ ಪೂರ್ಣ ಪ್ರಮಾಣದಲ್ಲಿ ನಿಮಗೆ ಸಹಕಾರ ಕೊಡ್ತಾ ಇದೆಯಾ? ಗ್ಯಾರಂಟಿ ಯೋಜನೆಗಳು ಅಭಿವೃದ್ಧಿಗೆ ಕುಂಠಿತವಾಗ್ತಾ ಇದೆಯಪ್ಪ? ಇದೆಲ್ಲವನ್ನು ಕೂಡ ಕೇಳುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಉತ್ತರವನ್ನು ಕೂಡ ಆಸಿಫ್ ಸೇಠ್ ಸೇರಿದಂತೆ ಇನ್ನಿತರ ಶಾಸಕರು ಕೂಡ ಇವತ್ತು ಕೊಡ್ತಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾರೆ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶಿವಕುಮಾರ್, ಗಮನಿಸ್ತಾ ಇದ್ದೀವಿ, ನಿರಂತರವಾದಂಥ ಶಾಸಕರ ಜೊತೆಗಿನ ಸಂಪರ್ಕ ಮುಂದುವರಿತಾ ಇದೆ. ಹೇಗೆ ಯಾವಾಗ ಆಳಂದದ ಶಾಸಕರು ಅವರ ಆಡಿಯೋ ವೈರಲ್ ಆದ ನಂತರದಲ್ಲಿ ಇದೀಗ ಎಲ್ಲ ಶಾಸಕರನ್ನ ಕರೆದು ಸಮಸ್ಯೆಗಳನ್ನು ಕೇಳುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದು ಒಂದು ಕಡೆ ಒಂದು ಭಾಗ. ಮತ್ತೊಂದು ಭಾಗ ಅಂತ ಹೇಳಿದ್ರೆ KPCC ಅಧ್ಯಕ್ಷರ ಬದಲಾವಣೆ ಮತ್ತು ನಾಯಕತ್ವದ ಬದಲಾವಣೆ ಕುರಿತಂತೆಯೂ ಕೂಡ ಸದ್ದಿಲ್ಲದೆ ಮಾಹಿತಿ ಸಂಗ್ರಹ ಆಗುವಂಥ ಕೆಲಸ ನಡೀತಾ ಇದೆಯಾ?
ದಶರಥ್, ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು KPCC ಕಚೇರಿಯಲ್ಲಿ ಇವತ್ತು ಶಾಸಕರ ಸಭೆಯನ್ನ ಮಾಡ್ತಾ ಇದ್ದಾರೆ. ಕಳೆದ ವಾರ ಕೂಡ ಅವರು KPCC ಕಚೇರಿಯಲ್ಲಿ ಹಳೆ ಮೈಸೂರು ಭಾಗದ ಶಾಸಕರ ಜೊತೆ ಸಭೆಯನ್ನ ಮಾಡಿದ್ರು. ಕಾರಣ BR Patil ಅವರ ವಸತಿ ಇಲಾಖೆಯ ಮೇಲೆ ಆದಂತಹ ಆರೋಪ, ತದನಂತರದಲ್ಲಿ ಅನುದಾನದ ವಿಚಾರದಲ್ಲಿ ಶಾಸಕ ರಾಜು ಕಾಗೆ ಅವರು ಮಾತನಾಡಿದಂತಹ ಆರೋಪ, ಆನಂತರದಲ್ಲಿ ಬೇಳೂರು ಗೋಪಾಲಕೃಷ್ಣ, NY Gopalakrishna ಸೇರಿದಂತೆ ಹಲವರು ಕೆಲವೊಂದಷ್ಟು ಅಸಮಾಧಾನಗಳನ್ನು ಹೊರಹಾಕಿದ್ರು. ಇದು ಎಲ್ಲೋ ಒಂದು ಕಡೆ ಸರ್ಕಾರ ಮತ್ತೆ ಪಕ್ಷಕ್ಕೆ ಡ್ಯಾಮೇಜ್ ಆಗಬಹುದು ಅನ್ನುವಂಥ ಕಾರಣಕ್ಕೆ ಹೈಕಮಾಂಡ್ ಮಧ್ಯಪ್ರವೇಶವನ್ನು ಮಾಡಿತ್ತು. ರಾಜ್ಯ ಉಸ್ತುವಾರಿ ಸುರ್ಜೇವಾಲಾ ಅವರಿಗೆ ನೀವು ತಕ್ಷಣ ಬೆಂಗಳೂರಿಗೆ ತೆರಳಿ ಶಾಸಕರ ಸಮಸ್ಯೆಗಳೇನಿದೆ ಅದನ್ನ ಬಗೆಹರಿಸುವಂತ ಒಂದು ಪ್ರಯತ್ನವನ್ನ ಮಾಡಿ ಅಂತೇಳಿ ಸೂಚನೆಯನ್ನು ಕೊಟ್ಟಿತ್ತು. ಹಾಗಾಗಿ ಕಳೆದ ವಾರ ಅವರು ರಾಜ್ಯಕ್ಕೆ ಭೇಟಿಯನ್ನು ಕೊಟ್ಟಿದ್ರು. 3 ದಿನಗಳ ಕಾಲ KPCC ಕಚೇರಿಯಲ್ಲಿ ಹಳೆ ಮೈಸೂರು ಭಾಗದ ಶಾಸಕರ ಜೊತೆ ಸಭೆಯನ್ನ ಮಾಡಿದ್ರು. ಸಭೆಯಲ್ಲಿ ಹಲವು ಪ್ರಶ್ನೆಗಳನ್ನ ಮುಂದಿಟ್ಕೊಂಡು ಒಂದು ಕಡೆ ಗ್ಯಾರಂಟಿಗಳ ಅನುಷ್ಠಾನ, ಮತ್ತೊಂದು ಕಡೆ ಶಾಸಕರಿಗೆ ಎದುರಾಗಿರುವಂತಹ ಅನುದಾನದ ಸಮಸ್ಯೆ, ಕ್ಷೇತ್ರದ ಸಮಸ್ಯೆ, ಮೂಲಭೂತ ಸೌಕರ್ಯಗಳ ಬಗ್ಗೆ ಸರ್ಕಾರ ಸ್ಪಂದನೆಯನ್ನ ಮಾಡ್ತಾ ಇಲ್ಲ ಅನ್ನುವಂತಹ ಆರೋಪಗಳು, ಹಾಗೆ ಸಚಿವರು ಸರಿಯಾಗಿ ಸ್ಪಂದನೆಯನ್ನ ಮಾಡ್ತಾ ಇಲ್ಲ ಅನ್ನುವಂತಹ ಆರೋಪಗಳೇನಿತ್ತು, ಇದರ ಬಗ್ಗೆ ಪ್ರಶ್ನೆಗಳನ್ನ ಹಾಕಿ ಅವರಿಂದ ಮಾಹಿತಿಯನ್ನ ಪಡೆಯುವಂತಹ ಒಂದು ಪ್ರಯತ್ನವನ್ನ ಮಾಡಿದ್ರು. ಇವತ್ತು ಮತ್ತೆ 3 ದಿನಗಳ ಕಾಲ ಬೆಳಗಾವಿ, ಬಾಗಲಕೋಟೆ, ಬಿಜಾಪುರ, ಗುಲ್ಬರ್ಗ, ಬೀದರ್ ಹಾಗೆ ಬಳ್ಳಾರಿ ಭಾಗದ ಶಾಸಕರ ಜೊತೆ ಇವತ್ತು ಸಭೆಯನ್ನ ನಡೆಸ್ತಾ ಇದ್ದಾರೆ. ಸುಮಾರು 24 ಜನ ಶಾಸಕರ ಜೊತೆ ಇವತ್ತು 1 to 1 ಅಭಿಪ್ರಾಯವನ್ನ ಸಂಗ್ರಹ ಮಾಡ್ತಾ ಇದ್ದಾರೆ. ಈಗಾಗಲೇ ಸವದತ್ತಿ ಶಾಸಕರಾಗಿರುವಂಥ ವಿಶ್ವಾಸ್ ವೈದ್ಯ, ಹಾಗೆ ಬೆಳಗಾವಿ ನಗರ ಶಾಸಕರಾಗಿರುವಂಥ ಆಸಿಫ್ ಶೇಠ್, ಹಾಗೆ HY ಮೇಟಿ ಬಾಗಲಕೋಟೆ ಶಾಸಕರು HY ಮೇಟಿ ಅವರು ಕೂಡ ಬಂದಿದ್ದಾರೆ. ಅಥಣಿಯ ಲಕ್ಷ್ಮಣ್ ಸವದಿ ಅವರು ಕೂಡ ಈಗಾಗಲೇ ಸುರ್ಜೇವಾಲಾ ಅವರ ಮುಂದೆ ಹಾಜರಾಗಿದ್ದಾರೆ. ಅವರಿಂದಲೂ ಕೂಡ ಅಭಿಪ್ರಾಯಗಳನ್ನು ಸಂಗ್ರಹ ಮಾಡ್ತಾ ಇದ್ದಾರೆ. ಕ್ಷೇತ್ರದ ಅನುದಾನ, ಗ್ಯಾರಂಟಿಗಳ ಅನುಷ್ಠಾನ, 2 ವರ್ಷಗಳಲ್ಲಿ ಶಾಸಕರ ಸಾಧನೆ, ಕ್ಷೇತ್ರದಲ್ಲಿ ಮಾಡಿರುವಂತಹ ಸಾಧನೆಗಳ ಬಗ್ಗೆ ಪ್ರಶ್ನೆಗಳನ್ನು ಹಾಕಿ ಅವರಿಂದ ಮಾಹಿತಿಗಳನ್ನು ಪಡ್ಕೊಳ್ತಾ ಇದ್ದಾರೆ. ಕೆಲವು ಶಾಸಕರು ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆಂದ್ರೆ ಇದು ಸಾಮೂಹಿಕವಾಗಿ ನೀವು ಶಾಸಕಾಂಗ ಪಕ್ಷದ ಸಭೆಯನ್ನು ಮುಖ್ಯಮಂತ್ರಿಗಳು ಕರೆದಂಥ ಸಂದರ್ಭ ಇರ್ಬೋದು, ಅಥವಾ ಶಾಸಕರನ್ನ ಒಟ್ಟಾಗಿ ಪಕ್ಷದ ವೇದಿಕೆಯಲ್ಲಿ ಅವರ ಅಭಿಪ್ರಾಯಗಳನ್ನು ಸಂಗ್ರಹಿಸುವಂತ ಪ್ರಯತ್ನ ಮಾಡಿದಾಗ ನೇರವಾಗಿ ಅವರು ಸಮಸ್ಯೆಗಳನ್ನು ಹೇಳ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಅನುದಾನ ಕಡಿಮೆ ಇದೆ ಅನ್ನುವಂಥ ವಿಚಾರವನ್ನು ಅಲ್ಲಿ ಪ್ರಸ್ತಾಪ ಮಾಡಬಹುದು, ಅಥವಾ ಕ್ಷೇತ್ರದಲ್ಲಿ ನಾವು ಭೇಟಿಯನ್ನು ಕೊಟ್ಟಾಗ ಜನಸಾಮಾನ್ಯರು ನಮ್ಮನ್ನ ಈ ರೀತಿಯಾಗಿ ಬೈತಾ ಇದ್ದಾರೆ ಅಂತೇಳಿ, ಅನ್ನೋದು ಕೆಲಸಗಳಾಗ್ತಾ ಇಲ್ಲ, ಕಾಮಗಾರಿಗಳನ್ನು ಮಾಡ್ತಾ ಇಲ್ಲ ಅಂತೇಳಿ ಅದನ್ನ ಪ್ರಸ್ತಾಪ ಮಾಡಬಹುದು. ಆದರೆ ಸಚಿವರು ಸರಿಯಾಗಿ ನಮಗೆ ಕೆಲಸವನ್ನು ಮಾಡಿಕೊಡ್ತಾ ಇಲ್ಲ, ಇಂಥ ಸಚಿವರು ನಮ್ಮನ್ನ ಭೇಟಿ ಆಗ್ತಾ ಇಲ್ಲ, ಮುಖ್ಯಮಂತ್ರಿಗಳು ಈ ರೀತಿಯಾಗಿ ನಮಗೆ ನಿರಾಕರಣೆಯನ್ನ ಮಾಡ್ತಾ ಇದ್ದಾರೆ, ಉಪಮುಖ್ಯಮಂತ್ರಿಗಳು ನಮಗೆ ಸ್ಪಂದನೆಯನ್ನ ಮಾಡ್ತಾ ಇಲ್ಲ ಅನ್ನುವಂತಹ ನೇರವಾದಂತಹ ಆರೋಪ ಮಾಡೋದಕ್ಕೆ ಆ ಸಾಮೂಹಿಕವಾದಂತಹ ಸಭೆಯಲ್ಲಿ ಸಾಧ್ಯ ಆಗೋದಿಲ್ಲ. ಯಾಕೆಂದ್ರೆ ಟಾರ್ಗೆಟ್ ಮಾಡ್ತಾರೆ ಅನ್ನುವಂತಹ ಆತಂಕ, ಭಯ ಇರುತ್ತೆ. ಆ ಕಾರಣಕ್ಕೆ ಈಗ ಸುರ್ಜೇವಾಲಾ ಅವರ ಮುಂದೆ ಈ ಒಂದು ಅಭಿಪ್ರಾಯಗಳನ್ನು ಕೂಡ, ಸಚಿವರು ಇಂಥವರು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ನಾವು ವರ್ಗಾವಣೆ ಶಿಫಾರಸು ಪತ್ರವನ್ನ ಕೊಟ್ಟರೆ ಈ ರೀತಿಯಾಗಿ ಕಸದ ಡಬ್ಬಿಗೆ ಹಾಕ್ತಾ ಇದ್ದಾರೆ, ನಮ್ಮ ಕ್ಷೇತ್ರಕ್ಕೆ ಅನುದಾನ ಸರಿಯಾಗಿ ಸಿಗ್ತಾ ಇಲ್ಲ, ಸೊ ಈ ಎಲ್ಲ ಸಮಸ್ಯೆಗಳನ್ನು ಕೂಡ ಮುಕ್ತವಾಗಿ ಹೇಳ್ಕೊಳ್ಳೋದಕ್ಕೆ ಅವಕಾಶಗಳು ಸಿಗುತ್ತೆ. ಹಾಗಾಗಿ ಇಲ್ಲಿ ಪ್ರತಿಯೊಬ್ಬರು ಕೂಡ ತಮ್ಮ ತಮ್ಮ ಅಭಿಪ್ರಾಯಗಳನ್ನ, ಸಮಸ್ಯೆಗಳನ್ನ, ಏನು ಎದುರಾಗ್ತಾ ಇದೆ ಆ ಸಮಸ್ಯೆಗಳ ಬಗ್ಗೆ ಹೇಳ್ಕೊಳ್ತಾ ಇದ್ದಾರೆ. ಇದರ ಜೊತೆಗೆ ಶಾಸಕರಿಂದ ಮುಂದೆ ಈಗ ಮುಖ್ಯಮಂತ್ರಿಗಳ ಬದಲಾವಣೆ ವಿಚಾರ ಇರ್ಬೋದು, KPCC ಅಧ್ಯಕ್ಷರ ಬದಲಾವಣೆ ವಿಚಾರ ಇರ್ಬೋದು, ಹಾಗೆ ಸಂಪುಟ ಪುನರ್ರಚನೆ ಮಾಡುವಂತಹ ವಿಚಾರಗಳೇನಿದೆ ಇದರ ಬಗ್ಗೆ ಕೂಡ ಗೌಪ್ಯವಾಗಿ ಮಾಹಿತಿಯನ್ನ ಇಕ್ಕುವಂತಹ ಕೆಲಸವನ್ನ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಮಾಡ್ತಾ ಇದ್ದಾರೆ. ಯಾಕೆಂದ್ರೆ 1 to 1 ಅಭಿಪ್ರಾಯ, ನಿಮ್ಮ ಅಭಿಪ್ರಾಯ ಏನು, ಸಿದ್ದರಾಮಯ್ಯ ಅವರನ್ನ ಕೆಳಗಿಳಿಸಿದ್ರೆ ಆಗುವಂತಹ ಲಾಭ ನಷ್ಟಗಳೇನು, ಅವರನ್ನ ಮುಂದುವರಿಸಿದ್ರೆ ಆಗುವಂತಹ ಲಾಭ ನಷ್ಟಗಳೇನು, ಅಲ್ಲಿ ಬೇರೆಯವರನ್ನ ತಂದು ಕೂರಿಸಿದ್ರೆ ಏನಾಗಬಹುದು, ಈ ವಿಚಾರಗಳನ್ನು ಕೂಡ ಅವರಿಂದ ಪಡೆಯುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬ ಶಾಸಕರ ಹೇಳಿಕೆಗಳನ್ನು ಕೂಡ ನೋಟ್ ಮಾಡ್ಕೊಳ್ತಾ ಇದ್ದಾರೆ. ಯಾಕೆಂದ್ರೆ ಅಲ್ಲೇ ಸುಮ್ಮನೆ ಬಾಯಿ ಮಾತಿನಲ್ಲಿ ಕೇಳಿ ಅದನ್ನ ಬಿಟ್ಟುಬಿಟ್ರೆ ಮತ್ತೆ ಮರೆತು ಹೋಗುತ್ತೆ. ಹಾಗಾಗಿ ಪ್ರತಿಯೊಬ್ಬರ ಹೇಳಿಕೆಗಳನ್ನು ಕೂಡ ಆಯಾ ಸಂಬಂಧಪಟ್ಟಂತೆ ಏನು ಪ್ರಶ್ನೆಗಳನ್ನು ಹಾಕಿರ್ತಾರೆ ಅದನ್ನ ನೋಟ್ ಮಾಡ್ಕೊಳ್ತಾ ಇದ್ದಾರೆ. ಮುಂದಿನ ವಾರ ಕೂಡ ಸಂಸದರ ಜೊತೆ ಸಭೆಯನ್ನ ಮಾಡ್ತಾರೆ, ಹಾಗೆ ಪರಿಷತ್ ಸದಸ್ಯರ ಜೊತೆ ಕೂಡ ಸಭೆಯನ್ನ ಮಾಡಲಿದ್ದಾರೆ. ಆ ನಂತರದಲ್ಲಿ ಹೈಕಮಾಂಡ್ಗೆ ಒಂದು ವರದಿಯನ್ನ ಕೊಡ್ತಾರೆ. ಆ ವರದಿಯನ್ನ ಆಧರಿಸಿ ಆಗ ಹೈಕಮಾಂಡ್ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ. ಶಾಸಕರ ಸಮಸ್ಯೆಗಳೇನು ಅದನ್ನು ಪರಿಹರಿಸಬೇಕಾದ್ರೆ ಮುಖ್ಯಮಂತ್ರಿಗಳಿಗೆ ಒಂದು ಸಜೆಷನ್, ಸಲಹೆಯನ್ನು ಕೊಡುವಂಥ ಪ್ರಯತ್ನ ಮಾಡುತ್ತೆ. ಆ ಮೂಲಕ ಅವರ ಸಮಸ್ಯೆಗಳನ್ನು ಪರಿಹರಿಸುವಂಥ ಕೆಲಸ ಮಾಡಬಹುದು. ಪಕ್ಷದ ವೇದಿಕೆಯಲ್ಲಿ ಆದರೆ ಪಕ್ಷದ ಅಧ್ಯಕ್ಷರ ಮೂಲಕ ಆ ಸಮಸ್ಯೆಗಳನ್ನು ಬಗೆಹರಿಸುವಂಥ ಒಂದು ಸೂಚನೆಯನ್ನು ಹೈಕಮಾಂಡ್ ನೀಡುತ್ತೆ. ಹಾಗೆ CM ಬದಲಾವಣೆ, KPCC ಅಧ್ಯಕ್ಷರ ಬದಲಾವಣೆ, ಸಂಪುಟ ಪುನಾರಚನೆಗೆ ಸಂಬಂಧಪಟ್ಟಂತೆ ಏನು ಅಭಿಪ್ರಾಯಗಳನ್ನು ಪಡ್ಕೊಂಡಿರ್ತಾರೆ ಆ ಒಟ್ಟು ಒಮ್ಮತದ ಅಭಿಪ್ರಾಯಗಳನ್ನು ಆಲಿಸಿ ಮುಂದಿನ ದಿನಗಳಲ್ಲಿ ಒಂದು ಅಂತಿಮ ನಿರ್ಧಾರವನ್ನು ಹೈಕಮಾಂಡ್ ತೆಗೆದುಕೊಳ್ಳುವಂಥ ಸಾಧ್ಯತೆಗಳಿದೆ. ಆಗ.